ಆದ್ರೆ ಅತ್ತೆ, ಅಪ್ಪು ಹೇಳಿದ ಹಾಗೆ ಅಜಿತ್ ನಡವಳಿಕೆ ಸ್ವಲ್ಪ ವಿಚಿತ್ರ ಅಂತ ಅನ್ನಿಸ್ಲಿಲ್ಲ?
ವಿಚಿತ್ರನ? ಏನ್ ವಿಚಿತ್ರ ಅನ್ನಿಸ್ತು ನಿನಗೆ?
ಬಾವಾ, ಅಜಿತ್ ಭೂಮಿನ ಲವ್ ಮಾಡಿ ಮದ್ವೆ ಆಗಿದ್ದೀನಿ ಅಂತಲ್ವಾ ಹೇಳಿರೋದು ನಮ್ಮ ಹತ್ರ? ಅಂದ್ಮೇಲೆ ಅವನು ಸಾಹಿತ್ಯನ ಈಗಾಗ್ಲೇ ಮರ್ತಿರ್ಬೇಕಾಗಿತ್ತಲ್ವಾ? ಅಲ್ಲ, ಈಗ ಭೂಮಿನ ಲವ್ ಮಾಡಿ ಮದ್ವೆ ಆದ್ಮೇಲೆ ಸಾಹಿತ್ಯನ ಫೋಟೋ ನೋಡಿ, ಅಂಜುನ ಸಾಹಿತ್ಯನ ಡ್ರೆಸ್ಸಲ್ಲಿ ನೋಡಿ ಅಜಿತ್ ಯಾಕೆ ಇಷ್ಟೊಂದು ಡಿಸ್ಟರ್ಬ್ ಆಗ್ಬೇಕಾಗಿತ್ತು ಅಂತ?
ಕರೆಕ್ಟು.
ಭೂಮಿ ಸಾಹಿತ್ಯನ ಜಾಗನ ತುಂಬಿದ್ದೇ ಆಗಿದ್ರೆ ಅಜಿತ್ ಇಷ್ಟೆಲ್ಲ ಓವರ್ ಆಕ್ಟ್ ಮಾಡೋ ಅವಶ್ಯಕತೆ ಇರ್ಲಿಲ್ವಲ್ಲ? ಅಲ್ಲಿಗೆ ಅಜಿತ್ ಸಾಹಿತ್ಯನ ಇನ್ನು ಪೂರ್ತಿ ಮರ್ತಿಲ್ಲ ಅಂತ ಆಯ್ತು. ಅಲ್ವಾ ಭೂಮಿ?
ದೇವಯಾನಿ, ಹೋಗ್ಲಿ ಬಿಡು.
ಹಾಗಲ್ಲ ಸಂಗೀತ, ದಿನ ಬೆಳಗಾದ್ರೆ ಎಲ್ರ ಮುಂದೆ ಭೂಮಿನ ಅಷ್ಟೊಂದು ಪ್ರೀತಿಸೋ ತರ ನಡ್ಕೋತಾನಲ್ಲ, ನಿಜವಾಗ್ಲೂ ಇವಳನ್ನ ಅಷ್ಟೊಂದು ಪ್ರೀತಿಸ್ತಾನ ಅಥವಾ ನಮ್ಮೆಲ್ಲರ ಮುಂದೆ ಅವನು ಆಡ್ತಿರೋದು ನಾಟಕನ?
ದೇವಯಾನಿ ಅಕ್ಕ, ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ. ಪಾಪ ಭೂಮಿ ಈಗಾಗಲೇ ಗಾಬರಿಲಿದ್ದಾಳೆ. ಈ ವಿಷಯನ ಇಲ್ಲೇ ಬಿಟ್ಟೆ ಒಳ್ಳೇದು ಅನ್ಸುತ್ತೆ.
ಸತ್ಯ, ಸತ್ಯ, ನೀನು ಬ್ರಹ್ಮಚಾರಿ, ನಿನ್ಗಿದೆಲ್ಲ ಅರ್ಥ ಆಗಲ್ಲ. ಸ್ವಲ್ಪ ಸುಮ್ಮನಿರ್ತೀಯಾ? ಪುಟಿ, ನಾ ಹೀಗೆ ಕೇಳ್ತೀನಿ ಅಂತ ತಪ್ಪು ತಿಳ್ಕೊಬೇಡ. ಅಜಿತ್ ನಿನ್ ಜೊತೆ ಚೆನ್ನಾಗೇ ಇದ್ದಾನಲ್ಲ? ನಿಮ್ಮಿಬ್ಬರ ಮಧ್ಯೆ ಎಲ್ಲ ಸರಿಯಾಗೇ ಇದೆ ಅಲ್ಲ? ಅಜಿತ್ ತೋರಿಕೆಗೋಸ್ಕರ ನಿನ್ ಜೊತೆ ಪ್ರೀತಿಯಿಂದ ಇರೋ ತರ ನಟಿಸ್ತಿಲ್ಲ ತಾನೆ? ಹಾಗೇನಾದ್ರೂ ಇದ್ರೆ ನಮ್ ಹತ್ರ ಹೇಳ್ಕೋ, ನಾವು ಮಾತಾಡ್ತೀವಿ ಅವನ ಹತ್ರ.
ನಿನ್ನ ಜೊತೆ ನನ್ನ ಕತೆ.